ಸಮಸ್ತ ಕಡೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಮ್ಮ ಹತ್ರ ಯಾವ್ದ್ಯಾವ್ದು ಫ್ರೂಟ್ ವೆರೈಟಿ ಗಿಡಗಳು ಸಿಗ್ತಾ ಇದೆ ಅನ್ನೋದನ್ನ ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ಈ ವಿಡಿಯೋನ ನೋಡಿ. ಸೊ ಈ ವಿಡಿಯೋನ ನೋಡೋದ್ರಿಂದ ಯಾವ ಗಿಡ ಏನ್ ಸೈಜ್ ಇದೆ, ಎಷ್ಟು ಕೆಜಿ ಬ್ಯಾಗಲ್ಲಿ ಬರುತ್ತೆ ಕಂಪ್ಲೀಟ್ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋನ ನೋಡಿದ ನಂತರ ನೀವು ವಾಟ್ಸಪ್ ಅಲ್ಲಿ ಚಾರ್ಟ್ ಲಿಸ್ಟ್ ಅಂತ ಹೇಳಿ ಮೆಸೇಜ್ನ ಕಳಿಸ್ಕೊಟ್ರೆ, ಸೊ ಈ ಗಿಡದ್ದು ಚಾರ್ಟ್ ಲಿಸ್ಟ್ ಪೂರ್ತಿ ನಮ್ಮ ಹತ್ರ ಏನೇನು ಗಿಡ ಅವೈಲೇಬಿಲಿಟಿ ಇದೆ ಮತ್ತೆ ಏನು ಕಾಸ್ಟ್ ಇದೆ ಅನ್ನೋದು ನಿಮಗೆ ಕೊಟೇಶನ್ ಕಳಿಸ್ಕೊಡ್ತೀನಿ. ಸೊ ಇಲ್ಲಿ ಏನ್ ನೋಡ್ತಾ ಇದ್ದೀರಾ, ಎಷ್ಟು ಕೆಜಿ ಬ್ಯಾಗಲ್ಲಿ ಇರುತ್ತೆ, ಅದ್ರ ಮೇಲೆ ಅದ್ರ ರೇಟು ಡಿಪೆಂಡ್ ಆಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ಇಲ್ಲಿ ನೋಡ್ತಾ ಇರೋಂಥದ್ದು ಜಮ್ನೇರಳೆ. ಸೊ ಜಮ್ನೇರಳೆ ಗಿಡ ಬಂದು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಇದು five to six K G ಬ್ಯಾಗಲ್ಲಿ ಇರೋಂಥದ್ದು air layer plants. So ಇದು ಆಲ್ರೆಡಿ ನಿಮಗೆ ತ್ರೀ ಫೀಟ್ ಹೈಟ್ ಇರೋ ಅಂಥದ್ದು, ಆಲ್ರೆಡಿ ಚಿಗುರು ಬರಕ್ಕೆ ಸ್ಟಾರ್ಟ್ ಆಗಿದೆ. ಕಂಪ್ಲೀಟ್ ಆಗಿ ಗಿಡ ನಮ್ಮ ಹತ್ರ ಇಷ್ಟು ಸ್ಟಾಕ್ ಇರೋ ಅಂಥದ್ದು. ಇದು ಬಂದು ಬೆಟ್ಟದಲ್ಲಿ. ಸೊ ಇದು ಕೂಡ five to six K G ಬ್ಯಾಗಲ್ಲಿ ಇರೋ ಅಂಥದ್ದು. ಸೊ ಇದು ಕೂಡ ಫೋರ್ ಫೀಟ್ ಗಿಡ ಇರೋ ಅಂಥದ್ದು. ಆಲ್ರೆಡಿ ಒಂದು ರೌಂಡ್ ಗೊಬ್ಬರ ಕೊಟ್ಟಿರೋ ಅಂಥದ್ದು, five to six K G bag. So air layered plant ಇದು ಕೂಡ ಇಲ್ಲಿ ನೋಡ್ತಾ ಇರ್ಬೋದು. ಸೊ ಗ್ರಾಫ್ಟಿಂಗ್ ಮಾಡಿರೋ ಅಂತ ಏರ್ ಲೇಯರ್ ಡೈರೆಕ್ಟ್ ಆಗಿ ಏರ್ ಲೇಯರಿಂಗ್ ಮಾಡಿ ಕಟ್ ಮಾಡಿ ಡೈರೆಕ್ಟ್ ಆಗಿ ಪ್ಯಾಕೆಟಿಗೆ ಹಾಕಿರೋ ಅಂಥದ್ದು. ಸೊ ಇದು ಕೂಡ ನಮ್ಮ ಹತ್ರ ಸ್ಟಾಕ್ ಇರೋ ಅವೈಬಿಲಿಟಿ ಇರೋ ಅಂಥದ್ದು. ಸೊ ಇದು ಕೂಡ ಒಂದು ಟೂ ಹಂಡ್ರೆಡ್ ಪ್ಲಾಂಟ್ಸ್ ಅವೈಬಿಲಿಟಿ ಇದೆ. ಇದು ಕೂಡ ನಿಮ್ಗೊಂದು ಒನ್ ಫಿಫ್ಟಿ ಪ್ಲಾಂಟ್ಸ್ ಅವೈಬಿಲಿಟಿ ಇರೋ ಅಂಥದ್ದು. ಇನ್ನು ಈ ಕಡೆ ನೋಡ್ತಾ ಇದ್ರೆ ನಿಮಗೆ ಸ್ಟಾರ್ ಫ್ರೂಟ್ ಕೂಡ ಅವೈಬಿಲಿಟಿ ಇರೋ ಅಂಥದ್ದು. ಸ್ಟಾರ್ ಫ್ರೂಟ್ ಅಲ್ಲಿ ಮತ್ತೆ ಸ್ವೀಟ್ ಮತ್ತೆ ಹುಳಿ ಎರಡು ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇದೆ. ಸೊ ಇದು ಕೂಡ ನಿಮಗೆ five to six K G ಬ್ಯಾಗಲ್ಲಿ so five to six feet ಇರೋ ಅಂತ ಗಿಡಗಳು ನಮ್ಮ ಹತ್ರ ಅವೈಬಿಲಿಟಿ ಇದೆ. ಇದು ಕೂಡ ಏರ್ ಲೇಯರ್ ಪ್ಲಾಂಟ್ಸ್ ಆಗಿರುತ್ತೆ. ಸೊ ಗಿಡ ಆಲ್ರೆಡಿ ನೋಡಿ ಆ, ಬೇರೆ ಯಾವ ತರ ಒಂದು ಪ್ಯಾಕೆಟ್ಗೆ ಬಿಟ್ಟಿರೋ ಅಂಥದ್ದು. ಸೊ ಈ ತರ ಆಲ್ರೆಡಿ ಫ್ಲವರಿಂಗ್ ಸ್ಟಾರ್ಟ್ ಆಗ್ತಾ ಇರೋ ಅಂತ ಗಿಡ ನೋಡಿ, ಆಲ್ರೆಡಿ ಇಲ್ಲಿ ನೋಡ್ತಾ ಇರ್ಬೋದು, ಫ್ಲವರಿಂಗ್ ಸ್ಟಾರ್ಟ್ ಆಗ್ತಾ ಇರೋ ಅಂತ ಗಿಡ ಹತ್ರ ಬಾ, ಇಲ್ಲಿ ನೋಡು ಫ್ಲವರಿಂಗ್ ಇರೋ ಅಂಥದ್ದು. ಸೊ ಇದರಲ್ಲಿ ಪಿಂಕ್ ಫ್ಲವರ್ ಮತ್ತೆ ನಿಮಗೆ ಯೆಲ್ಲೋ ಫ್ಲವರ್ ಎರಡು ತರ ಫ್ಲವರಿಂಗ್ ಬರುತ್ತೆ. ಅದರಲ್ಲಿ ನಿಮಗೆ ಸ್ವೀಟ್ ಯಾವುದು ಹುಳಿ ಯಾವುದು ಅಂತ ನಿಮಗೆ ಗೊತ್ತಾಗಂಥದ್ದು. ಸೊ ಈ ತರ ಗಿಡಗಳು ಕೂಡ ನಮ್ಮ ಹತ್ರ ಒಂದು ಟೂ ಹಂಡ್ರೆಡ್ ಪ್ಲಸ್ ವೆರೈಟಿ ಗಿಡಗಳು ನಮ್ಮ ಹತ್ರ ಸ್ಟಾಕ್ ಇದೆ. ಸೊ ಇದು ಕೂಡ ಆಬ್ಲೆಟ್ ಇರೋ. ಸೊ ಇಲ್ಲಿ ನೋಡ್ತಾ ಇರೋಂಥದ್ದು ಹುಣಸೆ. ಹುಣಸೆನಲ್ಲಿ ಸ್ವೀಟ್ ಹುಣಸೆ. ಸ್ವೀಟ್ ಹುಣಸೆ ಯಾವ ತರ ಇರುತ್ತೆ ನೋಡ್ಬೋದು ನಿಮಗೆ. ಇದು ಕೂಡ ಏರ್ ಲೇಯರ್ ಪ್ಲಾಂಟ್ಸ್ ಆಗಿದೆ. ಏರ್ ಲೇಯರ್ ಪ್ಲಾಂಟ್ಸ್ ಆಗಿರೋದ್ರಿಂದ ನಿಮಗೆ ಸ್ವೀಟು ಸ್ವೀಟ್ ವೆರೈಟಿ ಆಗಿದೆ. ಸೊ ಇದು ಕೂಡ ನಮ್ಮ ಹತ್ರ ನಿಮಗೆ five to six K G ಬ್ಯಾಗಲ್ಲಿ ಅವೈಬಿಲಿಟಿ ಇರೋ ಅಂಥದ್ದು. ಒಂದು ಫೋರ್ ಟು ಫೈವ್ ಫೀಟ್ ಇರೋ ಅಂತ ಗಿಡ ನೋಡಿ, ಫೈವ್ ಫೀಟ್ ಇರೋ ಅಂತ ನನ್ನ ಹೈಟ್ ಇರೋ ಅಂತ ಗಿಡ. ಸ್ವೀಟ್ ಹುಣಸೆ ನಿಮಗೆ ಸಿಗೋದು ರೇರು. ಸೊ ಈ ಗಿಡ ಕೂಡ ಅವೈಬಿಲಿಟಿ ಇದೆ. ಅದ್ರ ಜೊತೆಗೆ ಈ ಕಡೆ ನೋಡ್ತಾ ಇದ್ರೆ ಡ್ರ್ಯಾಗನ್ ಫ್ರೂಟ್ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋ ಅಂಥದ್ದು. ಯಾರಿಗಾದ್ರು ಬೇಕು ಅಂತಂದ್ರೆ ಸೊ ಫ್ರೂಟ್ ಗಿಡಗಳ ಜೊತೆಗೆ ಇದನ್ನು ಬುಕ್ ಮಾಡ್ಕೊಂಡ್ರೆ ಡ್ರ್ಯಾಗನ್ ಫ್ರೂಟ್ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇದೆ. ಇದನ್ನು ಕೂಡ ಸಪ್ಲೈನ ಕೊಡ್ತೀವಿ. ಸೊ ಇಲ್ಲಿ ನೋಡ್ತಾ ಇರೋಂಥದ್ದು ಬೆಟ್ಟದಲ್ಲಿ ಇನ್ನೊಂದು ವೆರೈಟಿ. ಸೊ ಇದು ಬಂದು ಡೈ ನಿಮ್ಗೆ ಏನು ಪರ್ಪಲ್ ಕಲರ್ ಬರುತ್ತಲ್ಲ, ಸೊ ಆ ಥರ ಬೆಟ್ಟದಲ್ಲಿ ಇದು. ಇದು ಕೂಡ ನಮ್ಮ ಹತ್ರ seven to seven to eight K G ಬ್ಯಾಗಲ್ಲಿ availability ಇರೋಂಥದ್ದು ನೋಡ್ತಾ ಇದ್ದೀರಾ, seven to eight K G ಬ್ಯಾಗಲ್ಲಿ. So ಇದು ನಿಮಗೆ ಟ್ಯಾಗಲ್ಲಿ ಇದ್ರಲ್ಲಿ ಗೊತ್ತಾಗ್ತಿಲ್ಲ. ಸೊ ಇದು ಬ್ರೌನ್ ಕಲರ್ ಬರುತ್ತೆ. ಸೊ ಟ್ಯಾಗ್ ಆಲ್ರೆಡಿ ಬಿಸಿಲಲ್ಲಿಟ್ಟಿರೋದೇ ಗಿಡ. ಸೊ ಆಲ್ರೆಡಿ ಟ್ಯಾಗಲ್ಲಿ ಹೋಗ್ಬಿಟ್ಟಿದೆ ನೋಡಿ, ಇಲ್ಲಿ ನೋಡ್ಬೋದು, ಎಷ್ಟು ಕಾಣಿಸೋದಷ್ಟು ತೋರಿಸ್ತೀನಿ. ಇದು ಬಂದು ನಿಮಗೆ ಪರ್ಪಲ್ ತರ ಬರೋ ಅಂಥದ್ದು ಏರ್ ಲೇಯರ್ ಪ್ಲಾಂಟ್ಸು. ಈ ಗಿಡನೂ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಇದು ಕೂಡ ನಿಮ್ಗೊಂದು ಟೂ ಹಂಡ್ರೆಡ್ ಪ್ಲಾಂಟ್ಸ್ ನಮ್ಮ ಹತ್ರ ಅವೈಬಿಲಿಟಿ ಇದೆ. ಸೊ ಯಾರಿಗಾರು ಬೇಕು ಅಂತಂದ್ರೆ ಬುಕಿಂಗ್ನ ಮಾಡ್ಕೊಬೋದು. ಫ್ರೂಟ್ ಅಲ್ಲಿ ಇಲ್ಲಿ ನೋಡ್ತಾ ಇರೋಂಥದ್ದು ಅಂಜೂರ ಪ್ಲಾಂಟ್ಸು. ಅಂಜೂರದಲ್ಲಿ ನಿಮಗೆ ಏನು ಮಹಾರಾಷ್ಟ್ರದಲ್ಲಿ ಬೆಳೀತಾರೆ ನಿಮಗೆ ಅಂಜೂರ, ಅದು ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋದು. ಇದರಲ್ಲಿ ಎರಡು ಥರ ಅಂಜೂರ ಬರುತ್ತೆ. ಸೊ ಇದು ಮಹಾರಾಷ್ಟ್ರ ಅಂಜೂರ. ಸೊ ಇದು ನಿಮಗೆ ಪ್ಲಾಂಟೇಶನ್ ಮಾಡಿ ಸೊ ಫೈವ್ ಟು ಸಿಕ್ಸ್ ಮಂತಿಂದನೇ ಫ್ರೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಆ ಥರದ್ದು ಕೂಡ ಅವೈಬಿಲಿಟಿ ಆಲ್ರೆಡಿ ಕಾಯಿ ಇರೋ ಅಂತ ಗಿಡನೇ ನೀವು ಬುಕ್ಕಿಂಗ್ ಮಾಡ್ಕೊಬೋದು, ಆಲ್ರೆಡಿ ಪರ್ಚೇಸ್ನ ಮಾಡ್ಬೋದು. ಇದು ಒಂದು ನಾಟಿ ಅಂಜೂರ. ನಾಟಿ ಅಂಜೂರದಲ್ಲೂ ಕೂಡ ನಿಮಗೆ ಸೊ ನೆರಳಿಗೆ ಪ್ಲಾಂಟೇಶನ್ ಮಾಡ್ತೀನಿ ಅನ್ನೋರು ಕೂಡ ಹಾಕೊಬೋದು, ಅಥವಾ ನಿಧಾನಕ್ಕೆ ನಮ್ಗೆ ಇಳುವರಿ ಬಂದರೂ ಪರವಾಗಿಲ್ಲ ಅನ್ನೋರು ಕೂಡ ಈ ವೆರೈಟಿನ ನೀವು ಹಾಕೊಬೋದು. ಸೊ ಇದರಲ್ಲಿ ಎರಡು ವೆರೈಟಿ, ಅದರಲ್ಲಿ ನಿಮ್ಗೆ ಏನು ನೋಡ್ತಾ ಇದ್ದೀರಾ, ಸೊ ಮಹಾರಾಷ್ಟ್ರ ಅಂಜೂರ, ಅದರಲ್ಲಿ ನಿಮಗೆ ಎರಡು ವೆರೈಟಿ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇದೆ. ಸೊ ಮತ್ತೆ ನಿಮಗೆ ದೊಡ್ಡ ಗಿಡನೂ ಕೂಡ ಇದೆ, ಚಿಕ್ಕ ಗಿಡನೂ ಕೂಡ ಅವೈಬಿಲಿಟಿ ಇರೋಂಥದ್ದು. ಇಲ್ಲಿ ನೋಡ್ತಾ ಇರೋಂಥದ್ದು ಕಿತ್ಲೆ ನಾಗ್ಪುರ ಆರೆಂಜು. ಇಲ್ಲಿ ನೋಡ್ತಾ ಇರೋಂಥದ್ದು ಸ್ವೀಟ್ ಲೆಮನ್. ಈ ಸ್ವೀಟ್ ಲೆಮನ್ ಬಗ್ಗೆ ನಿಮಗೆ ತಿಳಿಸ್ಲೇಬೇಕು ವಿಶೇಷವಾಗಿ. ಸೊ ಇದು ಸ್ವೀಟ್ ಲೆಮನ್ ಬಂದು ಸಿಪ್ಪೆ ಸಮೇತ ಕನ್ಸ್ಯೂಮ್ ಮಾಡೋ ಅಂತ ಒಂದು ಫ್ರೂಟ್ ಆಗಿದೆ. ಸೊ ಈ ಗಿಡದಲ್ಲಿ ಸೊ ಫ್ರೂಟ್ ಇರೋ ಅಂಥದ್ದು. ಸೊ ಇದನ್ನ ನಾವು ಆರಾಮಾಗಿ ಸಿಪ್ಪೆ ಸಮೇತ ಕನ್ಸ್ಯೂಮ್ ಮಾಡೋ ಅಂಥದ್ದು. ಮನೆಯೊಳಗೆ ಇಂಡೋರ್ ಪ್ಲಾಂಟ್ ಅಲ್ಲೂ ಕೂಡ ನೀವು ಆರಾಮಾಗಿ ನೀವು ಟೆರೆಸ್ ಗಾರ್ಡನಿಂಗ್ ಅಲ್ಲೂ ಕೂಡ ಸೊ ಟ್ವೆಂಟಿಯಿಂದ ತರ್ಟಿ ಕೆ ಜಿ ಬ್ಯಾಗಲ್ಲಿ ನೀವು ಆರಾಮಾಗಿ ಬೆಳೆಸ್ಕೊಬೋದು. ಸೊ ಇದು ಕೂಡ ನಮ್ಗೆ ನಮ್ಮ ಹತ್ರ ಆಲ್ರೆಡಿ ನಿಮಗೆ ಟೂ ಹಂಡ್ರೆಡ್ ಇಂದ ತ್ರೀ ಹಂಡ್ರೆಡ್ ಪ್ಲಾಂಟ್ಸ್ ಅವೈಬಿಲಿಟಿ ಇರೋಂಥದ್ದು. ಸೊ ನಿಮಗೆ ಕೋಲ್ಕತ್ತಾ ವೆರೈಟಿ ಆರೆಂಜ್ ಆಗಿರ್ಬೋದು ಅಥವಾ ಕೊಡಗು ಆರೆಂಜ್ ಆಗಿರ್ಬೋದು, ಎರಡು ವೆರೈಟಿ ಆರೆಂಜಲ್ಲಿ ಅವೈಬಿಲಿಟಿ ಇರೋಂಥದ್ದು. ಸೊ ಸ್ವೀಟ್ ಆರೆಂಜ್ ಆಲ್ರೆಡಿ ನಿಮಗೆ ತೋರಿಸಿನಲ್ಲಿ ಇದನ್ನ ಡೈರೆಕ್ಟ್ ಆಗಿ ಸಿಪ್ಪೆ ಸಮೇತ ಕನ್ಸ್ಯೂಮ್ನ ಮಾಡ್ಬೋದು. ಸೊ ತುಂಬಾನೇ ಚೆನ್ನಾಗಿರುತ್ತೆ, ಆರಾಮಾಗಿ ಸಿಪ್ಪೆ ಸಮೇತ ನಾವು ಕೂಡ ಅದನ್ನು ಕನ್ಸ್ಯೂಮ್ನ ಮಾಡ್ಬೋದು. ಸೊ ಯಾರಿಗಾದ್ರು ಬೇಕು ಅಂತಂದ್ರೆ ಬುಕ್ಕಿಂಗ್ನ ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡ್ತಾ ಇರೋಂಥದ್ದು ಬೀರ್ ಆಪಲ್ಲು. ಸೊ ಊಟಿ ಆಪಲ್ ಅಂತ ಹೆಂಗ್ ಕರಿತೀವಿ, ಸೊ ಆ ಆಪಲ್ ಗಿಡ ಸೊ ತುಂಬಾ ಜನ ನಮ್ಮ ತೋಟಕ್ಕೆ ಬಂದು ನೋಡಿ ಸರಿ ಗಿಡ ಬೇಕು ಗಿಡ ಬೇಕು ಅಂತೇಳಿ ಸುಮಾರು ಜನ ವಾಪಸ್ ಹೋಗಿದ್ರಿ. ಸೊ ಇಲ್ಲಿ ಸ್ಟಾಕ್ ಇವಾಗ ಎಷ್ಟು ಬಂದಿದೆ ಅಂತ ನೋಡ್ಬೋದು. ಆರಾಮಾಗಿ ನಿಮಗೆ ಎಂಟರಿಂದ ಹತ್ತು ಕೆ ಜಿ ಬ್ಯಾಗಲ್ಲಿ ಸೊ ರೆಡಿ ಪ್ಲಾಂಟ್ಸು ನಿಮಗೆ ಪ್ಲಾಂಟೇಶನ್ ಮಾಡಿ ಸಿಕ್ಸ್ ಮಂತಿನೇ ಹಂಡ್ರೆಡ್ ಪರ್ಸೆಂಟ್ ಕಾಯಿ ಸ್ಟಾರ್ಟ್ ಆಗುತ್ತೆ. ಸೊ ಇಳುವರಿ ಯಾವ ಥರ ಬರುತ್ತೆ ಅಂತ ಆಲ್ರೆಡಿ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ನನ್ನ touch with Anil Facebook page ಮತ್ತು ಇನ್ಸ್ಟಾಗ್ರಾಮ್ ಪೇಜಿಗೆ ಹೋದರೆ ನಿಮಗೆ ಇದ್ರ ಬಗ್ಗೆ ವಿಡಿಯೋ ಸಿಗುತ್ತೆ, ನೋಡ್ಬೋದು. ಸೊ ತುಂಬಾ ಚೆನ್ನಾಗಿರುತ್ತೆ. ಆ್ಯಪಲ್ಲು ಮನೆಯಲ್ಲಿ ಬೆಳ್ಕೊಂಡು ಮಕ್ಕಳಿಗೆ ಕೊಡೋಕ್ಕಾಗಿರ್ಬೋದು ಅಥವಾ ನಾವು ತಿನ್ನಲಿಕ್ಕೆ ಒಳ್ಳೆ ಪ್ರೋಟೀನ್ ಇರೋ ಅಂತ ಒಂದು ಪ್ಲಾಂಟ್ ಆಗಿದೆ. ಸೊ ಈ ಥರ ಏರ್ ಲೇಯರ್ ಪ್ಲಾಂಟ್ ಆಗಿರೋದ್ರಿಂದ ನಿಮಗೆ ಫ್ರೂಟು ಜಲ್ದಿನೇ ಸ್ಟಾರ್ಟ್ ಆಗುತ್ತೆ. ಸೊ ನಿಮಗೆ ಈ ವಿಡಿಯೋದಲ್ಲಿ ಕ್ಲಿಪ್ ನನಗೆ ಫೋಟೋ ಏನಾದ್ರು ಸಿಕ್ಕಿದ್ರೆ ನಮ್ಮ ತೋಟದ ನನ್ನ ಮೊಬೈಲಲ್ಲಿ ಇದ್ದರೆ ನಿಮಗೆ ಪಕ್ಕದಲ್ಲಿ ಪ್ಲೇ ಮಾಡ್ತಾ ಇರ್ತೀನಿ, ನೋಡ್ಬೋದು. ಸೊ ಈ ಥರ ಸ್ಟಾಕ್ ಆಲ್ರೆಡಿ ಮತ್ತೆ ಬಂದಿದೆ. ಸೊ ಈ ಒಂದು ಇನ್ನೂರ ಐವತ್ತರಿಂದ ಮುನ್ನೂರು ಗಿಡ ನಮ್ಮ ಹತ್ರ ಸ್ಟಾಕ್ ಇರೋಂಥದ್ದು. ಬೇಗ ಬೇಗ ಬುಕಿಂಗ್ನ ಮಾಡ್ಕೋದು. ಫ್ರೂಟ್ ಗಿಡದ ಜೊತೆಗೆ ಇದು ಕೂಡ ಸ್ಟಾಕ್ ಬಂದಿರೋಂಥದ್ದು, ಇದನ್ನು ಕೂಡ ಸ್ಟಾಕ್ ಅಲ್ಲಿ ನಿಮಗೆ ಕಳಿಸ್ಕೊಡ್ತೀನಿ. ಸೊ ಇಲ್ಲಿ ನೋಡ್ತಾ ಇರೋಂಥದ್ದು ಮಾವಿನ ವೆರೈಟಿ. ಸೊ ಮಾವಿನಲ್ಲಿ ಎಲ್ಲಾ ತರ ಮಾವು ವೆರೈಟಿ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು ನಿಮಗೆ. ಸೊ ಕಸ್ಮ ಆಗಿರೋದು, ಗಿಳಮಾವ್ ಆಗಿರ್ಬೋದು, ಅಥವಾ ನಿಮಗೆ ಬಗನ್ಪಲ್ಯ ಆಗಿರ್ಬೋದು, ಸೊ ಎಲ್ಲ ಥರ ರಸ್ಪುರಿ ಮಾವು ಆಗಿರ್ಬೋದು. ಸೊ ನಿಮಗೆ ಎಲ್ಲ ಥರ ಫ್ರೂಟ್ಸು ನಿಮಗೆ ಮಾವಿನಲ್ಲಿ ನಮ್ಮ ಹತ್ರ ಅವೈಬಿಲಿಟಿ ಇದೆ. ಸೊ ಎಲ್ಲ ಗಿಡಗಳು ನಿಮಗೆ five to six K G ಬ್ಯಾಗಲ್ಲಿ air layer plants ಕೂಡ ಸಿಗುತ್ತೆ, ಗ್ರಾಫ್ಟಿಂಗ್ ಪ್ಲಾಂಟ್ಸ್ ಕೂಡ ಸಿಗುತ್ತೆ ನಿಮಗೆ. ಸೊ ಎರಡು ವೆರೈಟಿನಲ್ಲಿ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಸ್ಟಾಕ್ ನೋಡ್ಬೋದು ಕಂಪ್ಲೀಟ್ ಆಗಿ ಇದೆಲ್ಲ ಮಾವಿನ ಗಿಡನೇ. ಸೊ ಎಲ್ಲ ವೆರೈಟಿನಲ್ಲೂ ಇನ್ನೂರೈವತ್ತರಿಂದ ಮುನ್ನೂರು ಗಿಡಗಳು ಒಂದೊಂದು ವೆರೈಟಿನಲ್ಲಿ ಸ್ಟಾಕ್ ಇರೋಂಥದ್ದು. ಮಿಯಜಾಕಿನೂ ಕೂಡ ಇನ್ಕ್ಲೂಡಿಂಗ್ ಮಿಯಜಾಕಿ ಕೂಡ ಗಿಡ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಇಲ್ಲೇ ನೋಡ್ಬೋದು ಮಿಯಜಾಕಿ ಪ್ಲಾಂಟ್ಸು. ಸೊ ಇಲ್ಲಿ ಟ್ಯಾಗ್ ತೋರಿಸು ಮಗ.
ಮಿಯಾಜಾಕಿ ಪ್ಲಾಂಟ್ಸ್ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋದು. ಇದು ಕೂಡ ನಿಮಗೆ ಒಂದು ನೂರೈವತ್ತು ಪ್ಲಾಂಟ್ಸ್ ಅವೈಬಿಲಿಟಿ ಇರೋಂಥದ್ದು. ಸೊ ಎಲ್ಲ ಥರ ಪ್ಲಾಂಟ್ಸು ಮಾವಿನಲ್ಲಿ ರೆಡಿ ಇದೆ. ಸೊ ಫ್ಲವರಿಂಗ್ ಆಗಿರೋಂಥ ಗಿಡ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು ನೋಡಬಹುದು. ಇಲ್ಲೆಲ್ಲ ಫ್ಲವರಿಂಗ್ ಆಗಿರೋಂಥದ್ದು. ಫ್ಲವರಿಂಗ್ ಆಗಿರೋಂಥ ಪ್ಲಾಂಟ್ಸನ್ನು ಪ್ಲಾಂಟೇಶನ್ ಮಾಡ್ಕೊಳ್ಳೋದ್ರಿಂದ ನೀವು ಪ್ಲಾಂಟೇಶನ್ ಮಾಡಿ ಒನ್ ಇಯರಿಂದನೇ ನೀವು ಇಳುವರಿ ತೆಗಿಲಿಕ್ಕೆ ಸ್ಟಾರ್ಟ್ ಮಾಡೋ ಅಂತ ಎಲ್ಲ ವೆರೈಟಿನಲ್ಲೂ ಎಲ್ಲ ವೆರೈಟಿ ಥರ ಫ್ರೂಟ್ಸಲ್ಲೂ ಕೂಡ ನಮ್ಮ ಹತ್ರ ಸ್ಟಾಕ್ ಇರೋಂಥದ್ದು. ಬೇಗ ಬೇಗ ಬುಕ್ಕಿಂಗ್ನ ಮಾಡ್ಕೊಳ್ಳಿ. ಸೊ ಇಲ್ಲಿ ಏನು ನೋಡ್ತಾ ಇದ್ರೆ ಕಂಪ್ಲೀಟ್ ಆಗಿ ಇದು ಸೀಬೆ ಗಿಡದ ವೆರೈಟಿ ಆಗಿರ್ಬೋದು ಆಗಿರುತ್ತೆ. ಸೊ ಇಲ್ಲಿ ನೋಡ್ತಾ ಇರೋದು ಬ್ಲ್ಯಾಕ್ ಗೋವಾ. ಆಲ್ರೆಡಿ ನಿಮಗೆ ಗ್ರಾಫ್ಟಿಂಗ್ ವೆರೈಟಿನಲ್ಲಿ ತೋರಿಸಿರೋಂಥ ಪ್ಲಾಂಟ್ಸ್ ಏನಿದೆ ಅದರಲ್ಲಿ ಏರ್ ಲೇಯರ್ ಪ್ಲಾಂಟ್ಸ್ ಇದು. ಏರ್ ಲೇಯರ್ ಪ್ಲಾಂಟ್ಸ್ ಆರಾಮಾಗಿ ನಮ್ಮ ಹತ್ರ ಒಂದು ಟೂ ಹಂಡ್ರೆಡ್ ಪ್ಲಸ್ ಗಿಡ ನಮ್ಮ ಹತ್ರ ಸ್ಟಾಕ್ ಇರೋ ಅಂಥದ್ದು. ಇದರಲ್ಲಿ ತ್ರೀ ಫೀಟ್ ಗಿಡ ಗಿಡ ನಮ್ಮ ಹತ್ರ ಅವೈಬಿಲಿಟಿ ಇರೋ ಅಂಥದ್ದು. ಫ್ರೂಟ್ ಯಾವ ತರ ಬರುತ್ತೆ ಅನ್ನೋದು ಕೂಡ ನಿಮಗೆ ಪಕ್ಕದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾನೇ ಪ್ರೋಟೀನ್ ಹೊಂದಿರೋ ಅಂತ ಒಂದು ಫ್ರೂಟ್ ಆಗಿದೆ. ಸೊ ಇದ್ರ ಜೊತೆಗೆ ತೈವಾನ್ ಪಿಂಕ್, ತೈವಾನ್ ವೈಟ್ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇದೆ. ಸೊ ಮೂವತ್ತು ಕೆಜಿ ಬ್ಯಾಗಲ್ಲಿ ಬೇಕಂದ್ರೂ ಕೂಡ ನಮ್ಮ ಹತ್ರ ಸ್ಟಾಕ್ ಇರೋ ಅಂಥದ್ದು. ಹಿಂದೆ ನೀವು ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡ್ತಾ ಇರ್ಬೋದು ದೊಡ್ಡ ಗಿಡ ಕೂಡ. ಸೊ ನಿಮಗೆ we are N variety ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋದು, ತೈವಾನ್ ಅಲ್ಲಿ ಕೂಡ ಅವೈಬಿಲಿಟಿ ಇರೋ ಅಂಥದ್ದು. ಸೊ ಇದು ಕೂಡ we are N. So ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನೋಡಿ V R N variety plant ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಸೊ ಈ ಥರ ಫ್ರೂಟ್ಸ್ ಬರೋಂಥದ್ದು ಇಲ್ಲಿ ನೋಡ್ಬೋದು. ನೋಡಿ ಇದು ಬಂದು ಡೈಮಂಡ್ ರೆಡ್ ಸೀಬೆ. ಸೊ ನೋಡಿ ಇದು V R N V R N variety. So ಈ ಥರ ನಿಮಗೆ four to five K G ಬ್ಯಾಗಲ್ಲಿ ನಿಮಗೆ ತ್ರೀ ಟು ಫೋರ್ ಫೀಟ್ ಇರೋಂಥ ಗಿಡಗಳು. ಸೊ ನಿಮಗೆ ಸೀಬೆನಲ್ಲೂ ಕೂಡ ಅವೈಬಿಲಿಟಿ ಇರೋಂಥದ್ದು ಕಂಪ್ಲೀಟಾಗಿ. ಇದು ಕೂಡ ನಿಮಗೆ ಎಲ್ಲ ವೆರೈಟಿನ ಸ್ಟಾಕ್ ತೊಗೊಂಡ್ರೆ ನಿಮಗೆ ಹೆಚ್ಚು ಕಮ್ಮಿ ಒಂದು ಐನೂರಿಂದ ಆರುನೂರು ಸೀಬೆ ಗಿಡಗಳು ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಇದನ್ನು ಕೂಡ ಬೇಕು ಅಂದರೆ ಬುಕ್ಕಿಂಗ್ ಮಾಡ್ಬೋದು. ಜೊತೆಗೆ ಸೊ ತೆಂಗಲ್ಲಿ ನಿಮಗೆ ಡಿ ಎನ್ ಟಿ ಆಗಿರ್ಬೋದು, ಗಂಗಾ ಬೊಂಡಮ್ ಆಗಿರ್ಬೋದು, ಅಥವಾ ನಾಟಿ ತೆಂಗಾಗಿರ್ಬೋದು, ತೆಂಗಲ್ಲಿ ಎಲ್ಲ ಥರ ತೆಂಗು ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು ಸ್ಟಾಕ್ ನೋಡ್ತಾ ಇದ್ದೀರಾ. ಸೊ ಎಲ್ಲದೂ ಕೂಡ ಸ್ಟಾಕ್ ಬಂದಿರೋ ಅಂಥದ್ದು. ಇಲ್ಲಿ ಬನ್ನಿ ನೋಡಿ, ನಿಮಗೆ ಡಿ ಎನ್ ಟಿ ಆಗಿರ್ಬೋದು, we are N ಆಗಿರ್ಬೋದು. ನೋಡಿ ಇದು D N T variety. So ಇಲ್ಲಿ ಏನು ನೋಡ್ತಾ ಇದ್ದೀರಾ ನೋಡಿ, ಡಿ ಎನ್ ಟಿ ವೆರೈಟಿ ಈ ಥರ ಬರುತ್ತೆ ನಿಮಗೆ ತಳಿ. ಸೊ ಇದು ಬಂದು ಕೇರಳ ವೆರೈಟಿನೇ ಆಗಿದೆ. ಸೊ ಇದು ಕೂಡ ನಿಮಗೆ ಕೇರಳ ವೆರೈಟಿನೇ ಆಗಿರೋದು. ಮಲೇಷಿಯನ್ ಡಾರ್ಫ್ ವೆರೈಟಿ ನೋಡ್ಬೋದು ಇಲ್ಲಿ. ಮಲೇಷಿಯನ್ ಡಾರ್ಫ್ ವೆರೈಟಿ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಸೊ ಇದು ಕೂಡ ಸ್ಟಾಕ್ ಬಂದಿದೆ. ಸೊ ಇದ್ರ ಜೊತೆಗೆ ಗಂಗಾ ಬೊಂಡಂ, ಎಳ್ನೀರಿಗೆ ಪ್ರಸಿದ್ಧವಾಗಿರೋ ಅಂಥದ್ದು ಕೇರಳ ವೆರೈಟಿನಲ್ಲಿ ಏನಿದೆ ಗಂಗಾ ಬೊಂಡಂ ಕೇಳ್ತಾ ಇರ್ತೀರಲ್ಲ, ನೋಡಿ ಇದು ಗಂಗಾ ಬೊಂಡಮು. ತಳಗಡನೆ ನಿಮಗೆ ಮೂರುವರೆಯಿಂದ ನಾಲ್ಕು ವರ್ಷಕ್ಕೆ ಇಳುವರಿ ಸ್ಟಾರ್ಟ್ ಆಗೋಂಥ ಒಂದು ವೆರೈಟಿ ಆಗಿದೆ ಗಂಗಾ ಬೊಂಡಮು. ಸೊ ಇದು ಕೂಡ ನಮ್ಮ ಹತ್ರ ಸ್ಟಾಕ್ ಇರೋಂಥದ್ದು. ಇದು ಕೂಡ ನಿಮಗೆ ಒಂದು ಫೈವ್ ಹಂಡ್ರೆಡ್ ಪ್ಲಾಂಟ್ಸ್ ಅವೈಬಿಲಿಟಿ ಇದೆ. ಸೊ ನಿಮಗೆ ಇದರಲ್ಲೂ ಕೂಡ ಅದರಲ್ಲಿ ತೈವಾನ್ ವೆರೈಟಿನಲ್ಲೂ ಕೂಡ ಅವೈಬಿಲಿಟಿ ಇರೋಂಥದ್ದು, ಡಿ ಎನ್ ಟಿನಲ್ಲೂ ಕೂಡ ಅವೈಬಿಲಿಟಿ ಇರೋಂಥದ್ದು. ಡಿ ಎನ್ ಟಿನಲ್ಲಿ ಇಲ್ಲಿ ನೋಡ್ತಾ ಇದ್ದೀರಾ ಕಂಪ್ಲೀಟ್ ಇದು ಕೂಡ D N T variety. So ಅಲ್ಲಿ ನೋಡ್ತಾ ಇರೋದು ಪ್ಯೂರ್ ನಾಟಿ. ಸೊ ನಾಟಿ ಗಿಡಗಳು ಕೂಡ ಅವೈಬಿಲಿಟಿ ಇರೋಂಥದ್ದು. ಎಲ್ಲದೂ ಕೂಡ ಕೋಕೋಪಿಟ್ ಅಲ್ಲಿ ಬೆಳೆಸಿರೋಂಥ ಒಂದು. So eight to ten K G ಬ್ಯಾಗಲ್ಲಿ ready ಇರೋಂಥ ಪ್ಲಾಂಟ್ಸ್ ನಿಮಗೆ ತೆಂಗಿನಲ್ಲೂ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇದೆ. ಯಾರಿಗಾದ್ರು ಬೇಕು ಅಂತಂದ್ರೆ ಬಲ್ಕ್ ಕ್ವಾಂಟಿಟಿಯಲ್ಲಿ ಆರ್ಡರ್ ಕೊಟ್ಟರೆ ಹೋಲ್ಸೇಲ್ ದರದಲ್ಲಿ ನಿಮಗೂ ಕೂಡ ಡಿಸ್ಪ್ಯಾಚ್ ಮಾಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇನ್ನೂ ಎರಡು ಮೂರು ವೆರೈಟಿ ಫ್ರೂಟ್ ಗಿಡಗಳಿದೆ. ಸೊ ಈ ವಿಡಿಯೋ ಪಾರ್ಟ್ ವೈಸ್ ಕೂಡ ಬರ್ಬೋದು, ಅಥವಾ ಒಂದೇ ವಿಡಿಯೋದಲ್ಲಿ ಕಂಟಿನ್ಯೂ ಕೂಡ ಬರ್ಬೋದು. ದಯವಿಟ್ಟು ಪಾರ್ಟ್ ವೈಸ್ ಬಂದರೆ ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡಿ ನೋಡ್ಕೊಳ್ಳಿ. ಇಲ್ಲ ಅಂದರೆ ಈ ವಿಡಿಯೋನ ಕಂಟಿನ್ಯೂ ಏನಾರು ಮಾಡಿದರೆ ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿದರೆ ಯಾವ್ಯಾವ ಥರ ಗಿಡಗಳು ನಮ್ಮ ಹತ್ರ ಅವೈಬಿಲಿಟಿ ಇರೋದನ್ನ ಕಂಪ್ಲೀಟಾಗಿ ತಿಳ್ಕೊಬೋದು. ಎಲ್ಲದೂ ಮಗ ಏನು ಮಾಡಂಗೆ ಗೊತ್ತಾ, ಪಾರ್ಟ್ ವೈಸ್ ಮಾಡಿ ಹಾಕ್ಬಿಟ್ರೆ ಆಯ್ತು.